ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತ ಪ್ರಕರಣ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿರುವಂಥದ್ದು. ಇಂತಹದ್ದೇ ಪ್ರಕರಣ ಹದಿನೈದು ವರ್ಷಗಳ ಹಿಂದೆ ಮಂಗಳೂರಿನಲ್ಲೂ ಕೂಡ ನಡೆದಿತ್ತು. ನೂರ ಐವತ್ತೆಂಟು ಜನ ಸಾವನ್ನಪ್ಪಿದ್ರು, ಎಂಟು ಮಂದಿ ಬದುಕುಳಿದಿದ್ರು. ಅಲ್ಲಿ ಬದುಕಿ ಉಳಿದಂತಹ ಉಳ್ಳಾಲದ ನಿವಾಸಿಯಾದಂತಹ ummar Faruk ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆನೆ ಮಾತಾಡ್ಸ್ತಾ ಹೋಗ್ತೀನಿ. ಆ, ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಯಿತು, ಮಂಗಳೂರಿನಲ್ಲೂ ಕೂಡ ಅಂಥದ್ದೇ ಆಯಿತು. ನೀವು ಬದುಕಿ ಉಳಿದಿದ್ರಿ. ಆ ನಿಮ್ಮ ಬದುಕಿ ಉಳಿದಂತ ಒಂದು ಆ ಘಟನೆ ನೆನಪಿಸುವುದಾದ್ರೆ?
ನೋಡಿ, ಮೊತ್ತ ಮೊದಲದಾಗಿ ಹೇಳುವುದಾದರೆ ನಾನು ಇವಾಗಲೂ ದೇವರಿಗೆ ಕೃತಜ್ಞತೆ ಬಯಸ್ತೀನಿ ಆ ವಿಷಯದಲ್ಲಿ. ನಾವು ಯಾರೂ ಊಹಿಸಿರಲಿಲ್ಲ ಬದುಕ್ತೀವಿ ಅಂತೇಳಿ ಅಂತ. ಆ ಥರ ಒಂದು ಘಟನೆ ನಡೆಯುವಾಗ ನಮಗೆ ಆ ಸಮಯವೂ ಇಲ್ಲ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಏನು ದಾರಿನೂ ಇರಲಿಲ್ಲ. ನಾವೆಲ್ಲರೂ ಸಾಯುವಂಥ ಸ್ಥಿತಿಯಲ್ಲಿ ನಾವು ಆಸೆ ಬಿಟ್ಟಿದ್ದೀವಿ. ದೇವರ ಕೃಪೆಯಿಂದ ನಮಗೆ ಒಂದು ಸಡನ್ನಾಗಿ ಒಂದು ಹೊರಗಡೆಯ ಒಂದು ನೋಡಲಿಕ್ಕೆ ಸಿಕ್ತು. ಒಂದಕ್ಕೊಂದು ಸ್ವಲ್ಪ ವಿಮಾನ ಬಡಿದು ರೆಕ್ಕೆಯ ಹತ್ತಿರ ಒಂದು ಕ್ರ್ಯಾಕ್ ಆಗಿತ್ತು. ಅಲ್ಲಿ ಒಂದು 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 ಎರಡು ಫೀಟ್ ಮೂರು ಫೀಟ್ನಷ್ಟೊಂದು ಕ್ರ್ಯಾಕ್ ಇತ್ತು. ಅಲ್ಲಿಂದ ನಮಗೆ ಹೊರಗಡೆ ಬರುವ ಚಾನ್ಸ್ ಇತ್ತು. ಯಾಕಂದರೆ ನಾವು ಕುತ್ಕೊಂಡಿರುವ ಸ್ಥಳ ರೆಕ್ಕೆಯ ಮಧ್ಯದಲ್ಲಿ ಆಗಿತ್ತು ನಮ್ಮ ಸೀಟ್. I think ನೆನಪು ಮಾಡೋದಾದರೆ ಟ್ವೆಂಟಿ ಒನ್ ಸಿ ನನ್ನ ಸೀಟ್ ನಂಬರ್ ಆಗಿರಬೇಕು. ಸೊ ಆ ಆ ಸ್ಥಳದಲ್ಲಿಂದ ನಮಗೆ ಹೊರಗಡೆ ಅಷ್ಟು ಆ ಲೈನಲ್ಲಿ ಕುತ್ಕೊಂಡವರು ನಾವು ಎಂಟು ಜನರು, ನಾವು ಅದರಿಂದ ಬದುಕಿದ್ದೀವಿ. ಮುಂದೆ ಕುತ್ಕೊಂಡವರು ಹಿಂದೆ ಕುತ್ಕೊಂಡವರು ಯಾರೂ ಬದುಕಿಲ್ಲ. ಯಾಕಂದರೆ ಅವರಿಗೆ ಹೊರಗಡೆ ಬರುವಂಥ ಸಮಯವೂ ಇರಲಿಲ್ಲ. ಅವರಿಗೆ ಅಲ್ಲಿ ಹೊರಗಡೆ ಕಾಣುವಂಥ ಎಲ್ಲಿ ಫುಲ್ ಬಂದಿತ್ತಲ್ಲ, ಯಾವುದೇ ಎಮರ್ಜೆನ್ಸಿ ಡೋರ್ ಆಗಲಿ ಓಪನ್ ಆಗಿರಲಿಲ್ಲ, ಎಲ್ಲೂ ಬೇರೆ ತೂಡ ಕಟ್ಟಾಗಿರುವಂಥದ್ದು ಆ ಥರ ಏನು ಸಂಭವಿಸಿಲ್ಲ. ಒಂದು ಕಡೆ ರೆಕ್ಕೆಯ ಪಕ್ಕದಲ್ಲಿ ಒಂದು ಕ್ರ್ಯಾಕ್ ಇತ್ತು. ಆ ಕ್ರ್ಯಾಕಿಂದ ನಾವೆಲ್ಲರೂ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನಮಗೆ ಬಾಕಿ ಇದ್ದವರ ಪ್ರಯಾಣಿಕರು ನಾವೆನ್ನಿಸ್ಕೊಂಡಿದ್ವಿ ಅವರು ನಮ್ಮ ಥರನೇ ಹೊರಗಡೆ ಬರ್ತಾರೆ, ಅವರೂ ಪಾರಾಗ್ತಾರೆ ಅಂತೇಳಿ. ನಾವು ಹೊರಗಡೆ ಬಂದು ನಾವು ಅಲ್ಲಿಂದ ಓಡಿದ್ದೀವಿ. ಯಾಕಂದರೆ ಅದು ಕಾಡು ಪ್ರದೇಶ ಆಗಿತ್ತು. ಬೆಂಕಿ ಒತ್ತಿ ಉರಿಯಲಿಕ್ಕೆ ಶುರುವಾದದಷ್ಟೇ. ಸೊ ಆ ಮೂಮೆಂಟ್ ನಾವು ಅಲ್ಲಿಂದ ಓಡಿದ್ವಿ. ನಮ್ಮದು ಅಲ್ಲಿ ಸ್ಥಳೀಯರು ಬಂದು ನಮ್ಮನ್ನು ರಕ್ಷಣೆ ಮಾಡಿದರು, ನಮ್ಮನ್ನು ಹಾಸ್ಪಿಟಲ್ ತಗೊಂಡೋದ್ರು. ಹಾಸ್ಪಿಟ್ಲಿಗೆ ಹೋಗಿದ ಮೇಲೇ ನಮಗೆ ಗೊತ್ತಾಗಿರೋದು ಇಷ್ಟು ಜನರ ಪ್ರಾಣ ಹೋಗಿದೆ ಅಂತೇಳಿ ಅದರಲ್ಲಿ. ಸೊ ನಮಗೆ ತುಂಬ ಒಂದು ಕರಾಳ ದಿನ. ಇವಾಗಲೂ ಅದನ್ನು ನೆನೆಸುವಾಗ ಮನಸ್ಸಿಗೆ ತುಂಬ ದುಃಖ ಆಗುತ್ತೆ. ಅದರಿಂದ ಇನ್ನೂ ಹೊರಗಡೆ ಬಂದಿಲ್ಲ ನಾನು. ಸೊ ಯಾವಾಗಲೂ ವರ್ಷ ವರ್ಷ ಇದನ್ನು ನೆನಪು ಮಾಡ್ತಾ ಇರ್ತಾರೆ. ಮೊನ್ನೆನೂ ಮೇ ಇಪ್ಪತ್ತೆರಡಕ್ಕೆ ಹದಿನೈದು ವರ್ಷ ಪೂರ್ತಿ ಆಯಿತು. ತುಂಬ ನಮ್ಮ ಫ್ರೆಂಡ್ಸ್ನವರು, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ನನಗೆ ಫೋನ್ ಮಾಡಿ ಆ ವಿಷಯದಲ್ಲಿ ಮಾತಾಡ್ತಾ ಇರ್ತಾರೆ, ಯಾರು ನೆನಪು ಮಾಡ್ತಾ ಇರ್ತಾರೆ. ಸೊ ನಾನು ಮರೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಮರೆಯಲಿಕ್ಕೆ ಆಗ್ತಾ ಇಲ್ಲ. ಅಂಥ ಒಂದು ಕರಾಳ ಘಟನೆ ನಮ್ಮ ಊರಿನ ಜನರು, ನಮ್ಮ ಅಕ್ಕಪಕ್ಕದವರು ನೂರ ಐವತ್ತೊಂದು ಜನ ಅದರಲ್ಲಿ ತೀರಿ ಹೋಗಿದ್ದಾರೆ. ಅದು ಮರೆತು ಇನ್ನೂ ಮಾಸಿ ಹೋಗುವ ಮುಂಚೆನೇ ಇವಾಗ ಗುಜರಾತಲ್ಲಿ ಪುನಃ ಇಂಥದ್ದೇ ನಮ್ಮ ಸಹೋದರರು ಸಹೋದರಿಯರು, ನಮ್ಮ ಭಾರತೀಯ ಎಂಬ ಮಕ್ಕಳು ಅವರನ್ನು ಇದೇ ಪರಿಸ್ಥಿತಿ ಬಂದಿದೆ. ಇವಾಗ ಇನ್ನೂರ ಅರವತ್ತೈದು I think ಅಷ್ಟು ಜನ ತೀರಿ ಹೋಗಿದ್ದಾರೆ, ಒಬ್ಬರು ಅದರಲ್ಲಿ ಪಾರಾಗಿದ್ದಾರೆ. ಸೊ ಇಂಥ ಘಟನೆ ನಡೆಯುವಾಗ ನಮ್ಮ ಮನಸ್ಸಿಗೆ ತುಂಬ ಬೇಜಾರಾಗತ್ತೆ.
ನೀವು ಅವತ್ತು ಜಿಗ್ದದ್ದ ಅಥವಾ ಅದು ಇಬ್ಬಾಗ ಆದಾಗ ಹೊರಗೆ ಎಸೆಯಲ್ಪಟ್ರೆ ಹೇಗೆ ಅಂತ?
ಇಬ್ಬಾಗಾದಾಗ ಎಸೆಯಲ್ಪಟ್ಟಿಲ್ಲ, ನಾವೇ ಆಗಿ ಹೊರಗಡೆ ಬಂದಿರೋದು. ಸೊ ಅಲ್ಲಿ ಅಲ್ಲಿಂದ ನಮಗೆ ನಮ್ಮ ಪಕ್ಕದಲ್ಲೇ ನನ್ನ ಸೀಟ್ನ ಎದುರುಗಡೆ ಸೀಟಲ್ಲಿ ಒಂದು ಇಬ್ಬಾಗ ಆಗಿತ್ತು. ಅಲ್ಲಿಂದ ನಾವು ಹೊರಗಡೆ ಬಂದಿದ್ದು. ಹೊರಗಡೆ ಬರುವಾಗ ತುಂಬ ಕೇಬಲ್ಸು ಆಮೇಲೆ ಇದೆಲ್ಲ ಇತ್ತು. ಅದನ್ನೆಲ್ಲ ಸ್ವಲ್ಪ ನಾವು ಆಚೆ ಸರಿಸಿ ಇದು ಮಾಡಿ ನಾವು ಹೊರಗಡೆ ಬಂದಿರೋದು.
ಸಾಮಾನ್ಯವಾಗಿ ಒಂದು ಹತ್ತು ಅಡಿ ಮೇಲಿಂದ ಜಿಗಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತೇವೆ. ಅದು ನೀವು ಅಷ್ಟು ತುಂಬಾ ಅಡಿ ಮೇಲ್ಗಡೆಯಿಂದ ಜಿಗ್ದ್ರಿ, ಆಗ ಯಾವ ರೀತಿ ಯೋಚನೆ ಬಂದಿತ್ತು? ಅಂದ್ರೆ ಒಂದೆರಡು ಒಂದು ಹತ್ತು ಹದಿನೈದು ಸೆಕೆಂಡ್ ಆದ್ರೆ ಸಾವೇ.
ನೋಡಿ, ಇವಾಗ ನಾವು ತುಂಬ ಥರದ್ದು ಕ್ಲಿಪ್ಸ್ ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡ್ಯಾದಲ್ಲಿ. ಒಂದು ರೂಮಿನೊಳಗಡೆ ಒಂದು ಮನುಷ್ಯರಿಗೆ ಬೆಂಕಿ ಹಾಕಿ ಹಾಕಿದರೆ ಆ ಮನುಷ್ಯ ರಕ್ಷಣೆಗೋಸ್ಕರ ಎಲ್ಲೂ ಓಡ್ತಾನೆ. ಅದು ಯಾವ ಹೈಟು ನೋಡಲ್ಲ, ಏನು ನೋಡಲ್ಲ, ಒಮ್ಮೆ ಅವನಿಗೆ ರಕ್ಷಣೆ ಸಿಗಬೇಕು ಅಷ್ಟೇ. ಸೊ ಅಲ್ಲಿ ಬೆಂಕಿ ಹಿಡಿಯುವಂಥ ಪರಿಸ್ಥಿತಿ ಇತ್ತು, ನಮಗೆ ರಕ್ಷಣೆ ಆಗಬೇಕಿತ್ತು. ನಮಗೆ ಅಲ್ಲಿಂದ ಹೊರಗಡೆ ಬರುವಂಥ ಒಂದು ಚಿಕ್ಕ ಗ್ಯಾಪ್ ಸಿಕ್ಕಿದ್ರಿಂದ ಅಲ್ಲಿಂದ ನಾವು ಜಂಪ್ ಮಾಡಿದ್ದೀವಿ ಅಷ್ಟೇ. ಬಟ್ ನಾವು ಅದನ್ನು ಆ ಸಮಯದಲ್ಲಿ ನಮಗೆ ಆಲೋಚನೆ ಬಂತ, ದೇವರು ನಮ್ಗೆ ಕೊಟ್ಟಿರುವಂಥ ಆಲೋಚನೆ. ಸೊ ಅಲ್ಲಿಂದ ನಮಗೆ ಆ ಜಂಪ್ ಮಾಡಿದರೆ ನಾವು ಪಾರಾಗಿದ್ದೀವಿ. ಇಲ್ಲ ನಾವು ಅದರಲ್ಲೇ ಇದ್ದರೆ ನಾವು ಅವರ ಜೊತೆನೂ ತೇ ಬೆಂಕಿ ಹಿಡಿದು ಆಹುತಿ ಆಗುವಂಥ ಚಾನ್ಸಸ್ ಜಾಸ್ತಿ ಇತ್ತು ನಮಗೆ.
ಎಷ್ಟು ನಿಮಿಷಗಳ ಕಾಲ ಈ ರೀತಿಯಾದ ಅವಘಡದ ಮುನ್ಸೂಚನೆ ಸಿಕ್ಕಿತ್ತು? ಅಂದ್ರೆ ಕೆಲವೇ ನಿಮಿಷದಲ್ಲಿ ಅವಘಡ ಆಗಿ ಹೋಗುತ್ತೆ ಅಂತ.
ನೋಡಿ, ನಾನು ಈಗಾಗಲೇ ಹೇಳಿದಾಗೆ ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ನಮ್ಮ ಫ್ಲೈಟಲ್ಲಿ ಅನೌನ್ಸ್ ಮಾಡ್ತಾರೆ, ನಾವು ಸೇಫಾಗಿ ಲ್ಯಾಂಡ್ ಆಗ್ತಾ ಇದ್ದೀವಿ, ಮಂಗಳೂರು ಏರ್ಪೋರ್ಟ್ ರೀಚ್ ಆಗ್ತಾ ಇದೆ, ಇಷ್ಟು ಕಿಲೋಮೀಟರ್ ದೂರದಲ್ಲಿ ಇದ್ದೀವಿ ಅಂತೇಳಿ. ಸೊ ಆ ಥರ ಎಲ್ಲ ನಾರ್ಮಲ್ ಆಗೇ ಇತ್ತು. ಲ್ಯಾಂಡಿಂಗ್ ಡಿಸ್ಟೆನ್ಸ್ ಸಾಕಾಗಿಲ್ಲ ಅವತ್ತು. ಆ ದಿನದ್ದು ನಮ್ಮ ನಮಗೆ ಬಂದಂಥ ರಿಪೋರ್ಟು, ನಾವು ಕ್ರ್ಯಾಶ್ ಆದ ದಿನ ಟೈರ್ ಬ್ಲಾಸ್ಟ್ ಆಗಿತ್ತು ಹಾಗೆ ಹೀಗೆ ಅಂತೇಳಿ. ಬಟ್ ಲೇಟರಾಗಿ ನಮಗೆ ಸಿಕ್ಕಿದಂಥ ಮಾಹಿತಿ ಪ್ರಕಾರ ಲ್ಯಾಂಡಿಂಗ್ ಡಿಸ್ಟೆನ್ಸ್ ಸಾಕೆ ಆಗಿರಲಿಲ್ಲ. ರನ್ವೇಯಿಂದ ಮಿಡಲ್ ರನ್ವೇಯಲ್ಲಿ ಲ್ಯಾಂಡ್ ಆಗಿತ್ತು. ಅವರಿಗೆ ಲ್ಯಾಂಡ್ ಮಾಡ್ಬೋದಿತ್ತು, ಡಬಲ್ ಮೈಂಡ್ ಮಾಡಿದರು, ಇಬ್ಬರು ಪೈಲಟ್ ಇದ್ದರು, ಟೇಕ್ ಆಫ್ ಮಾಡಲಿಕ್ಕೆ ಟ್ರೈ ಮಾಡಿದರು. ಸೊ ಟೇಕ್ ಆಫ್ ಮಾಡುವಾಗ ಇನ್ನೂ ಸ್ಪೀಡ್ ಜಾಸ್ತಿ ಮಾಡಿದರು. ಅವರು ಸ್ಪೀಡ್ ಕಮ್ಮಿ ಮಾಡ್ತಾ ಇದ್ದರೆ ಮೋಸ್ಟ್ಲಿ ಮೇ ಮೇಜರಿಗಿಂತ ಮೈನರ್ ಏನು ಇನ್ಸಿ ಕ್ರ್ಯಾಕ್ ಇದಾಗಿ ಜನರು ಸ್ವಲ್ಪ ಬದುಕ್ತಾ ಇದ್ದರು. ಬಟ್ ಆವತ್ತಿನ ಸಿಟ್ಯುವೇಷನಿಗೆ ಅವರಿಗೆ ಟೇಕ್ ಆಫ್ ಮಾಡುವಂಥ ಟ್ರೈ ಮಾಡಿದೆ, ಅಂದರೆ ಲ್ಯಾಂಡಿಂಗ್ ಸ್ಥಳ ಸಾಕಾಗಿಲ್ಲ ಅಂತೇಳಿ ಟೇಕ್ ಆಫ್ಗೆ ಟ್ರೈ ಮಾಡಿದರು. ಅದು ವಿಫಲವಾಯಿತು. ವಿಫಲವಾಗಿ ಅಲ್ಲಿ ಹೋಗಿ ನಮ್ಮ ಬಜ್ಪೆ ಏರ್ಪೋರ್ಟ್ ಯಾವ ಥರ ಇದೆ ಅಂದರೆ ಟೇಬಲ್ ಟಾಪಲ್ಲಿದೆ. ಸೊ ರನ್ವೇ ಹಾಕಲ್ದ ಮೇಲೆ ಗುಂಡಿ ಇರುವಂಥದ್ದು, ಅಲ್ಲಿ ದೊಡ್ಡ ದೊಡ್ಡ ಮರಗಳಿದೆ. ಈ ಮರಗಳಿಗೆ ಅದರ ರೆಕ್ಕೆ ಬಡೀತು, ರೆಕ್ಕೆ ಬಡಿದು ಕೆಳಗಡೆ ಬಿದ್ದಂಥದ್ದು. ಸೊ ಮೋಸ್ಟ್ಲಿ ಮರಗಳು ಬಡಿತಾ ಇಲ್ಲಾಂದರೆ ಮೋಸ್ಟ್ಲಿ ಪಾರಾಗ್ತಾ ಇದ್ವಿ, ಹೇಳಲಿಕ್ಕಾಗಲ್ಲ, ದೇವರ ಇಚ್ಛೆ. ಆಗಬೇಕಿತ್ತು ಆ ಥರ, ಆ ಥರ ಆಯಿತು.
ನೀವು ಜಿಗ್ದ ನಂತರ ಎಲ್ಲಿ ಹೋಗಿ ಬಿದ್ರಿ? ಅಂದ್ರೆ ಕಟ್ಟಡದ ಮೇಲೆ ಹೋಗಿ ಬಿದ್ರ ಅಥವಾ ಮರದ ಮೇಲೆ ಬಿದ್ರ, ಹೇಗೆ ಅಂತ?
ಅಲ್ಲ, ನಾ ಪೊದೆ ಮ ಪೊದೆಗಳ ರಾಶಿಯಲ್ಲಿ ಬಿದ್ದೆ. ಸೊ ಅದು ಇಳಿಜಾರು ಪ್ರದೇಶ ಆಗಿತ್ತು. ಇಳಿಜಾರು ಅಂದರೆ ಇನ್ನೊಂದು ಹಂಡ್ರೆಡ್ ಮೀಟರಲ್ಲಿ ರೈಲ್ವೆ ಟ್ರ್ಯಾಕ್ ಇತ್ತು, ಮೇಲ್ಗಡೆ ರನ್ವೇ. ಅಲ್ಲಿ ಯಾವುದೇ ಗಾಡಿ ಹೋಗುವಂತಹ ಜಾಗ ಇಲ್ಲ, ರಸ್ತೆ ಇಲ್ಲ, ಎಲ್ಲ ಗುಡ್ಡಗಾಡು ಪ್ರದೇಶ ಆ ಥರ. ಸೊ ನಾವು ಅಲ್ಲಿಂದ ಫ್ಲೈಟ್ ಬಿದ್ದ ಪಕ್ಕದಲ್ಲೇ ನಾವು ಬಿದ್ದಿದ್ವಿ. ಅಲ್ಲಿಂದ ನಾವು ಓಡಿದ್ವಿ, ಯಾಕಂದರೆ ನಾವು ಫ್ಲೈಟ್ ಬ್ಲಾಸ್ಟ್ ಆಗ್ಬೋದು, ಆ ಥರ ಏನಾದರೂ ಆಗ್ಬೋದು ಅಂತೇಳಿ ಅಲ್ಲಿಂದ ನಾವು ಓಡಿದ್ವಿ. ರೈಲ್ವೆ ಟ್ರ್ಯಾಕ್ ಹತ್ರ ಹೋಗಿ ಕುತ್ಕೊಂಡ ಮೇಲೆ ಅಲ್ಲಿದ್ದು ಸ್ಥಳೀಯರು ಬಂದರು. ಸ್ಥಳೀಯರು ಬಂದು ಕೇಳಿದರು, ಏನಾಯಿತು, ಏನು ವಿಷಯ ಅಂತೇಳಿ. ಅಂದರೆ ಈ ಥರ ಫ್ಲೈಟ್ ಬಿದ್ದಿದೆ. ಸೊ ಅವರೂ ತುಂಬ ಶ್ರಮ ಮಾಡಿದರು ಅಲ್ಲಿ ಹೋಗಲಿಕ್ಕೆ. ಅಲ್ಲಿ ಆ ಆ ಪ್ರದೇಶ ಆ ಥರ ಇತ್ತು, ಅಲ್ಲಿ ಯಾರೂ ಅಪ್ರೋಚ್ ಆಗುವಂಥ, ರೆಸ್ಕ್ಯೂ ಮಾಡಲಿಕ್ಕೆ ಹೋಗುವಂಥ ಸ್ಥಳ ಇರಲಿಲ್ಲ. ಸೊ ಹಾಗೆ ಅಲ್ಲಿಂದ ನನ್ನನ್ನು ಹಾಸ್ಪಿಟಲ್ ಎ ಜೆಗೆ ಕರ್ಕೊಂಡು ಹೋದರು ಜನರು. ಸೊ ಬಾಕಿದ್ದು ಅಲ್ಲಿದ್ದು ಪಬ್ಲಿಕ್, ಅಲ್ಲಿದ್ದು ನಮ್ಮದು ಊರಿನ ಎಲ್ಲ ಜನರು ಗೊತ್ತು, ವಿಷಯ ಮುಟ್ಟುವಾಗಲೇ ಹೋಗಿ ಅಲ್ಲಿ ರೀಚ್ ಆಗಿದ್ದಾರೆ ರೆಸ್ಕ್ಯೂ ಮಾಡಲಿಕ್ಕೆ. ಬಟ್
ನೀವು ಬಿದ್ದು ಎಷ್ಟು ಹೊತ್ತು ಹಾಗೆ ಇದ್ರಿ? ಮತ್ತೆ ಬಂದ್ರ ಜನ ಬೇಗ ಅಥವಾ ನೀವೇ ಸ್ವಲ್ಪ ಹೊತ್ತಾದ ಮತ್ತೆ ಸುಧಾರಿಸ್ಕೊಂಡು ಹೋದ್ರ ಹೇಗೆ ಅಂತ?
ಇಲ್ಲ, ಬಿದ್ದ ಕೂಡಲೇ ಒಂದು ದೊಡ್ಡದಾದ ಶಬ್ದ ಬಂತು. ಶಬ್ದದಲ್ಲಿ ಅಲ್ಲಿದ್ದು ಸ್ಥಳೀಯರೆಲ್ಲ ಎಚ್ಚರ ಆಗಿದ್ರು, ಇದೇನು ಶಬ್ದ ಅಂತೇಳಿ. ಎಲ್ಲರೂ ಎಲ್ಲ ಕಡೆಯಿಂದ ಜನರು ಬಂದರು. ನಾನು ರೈಲ್ವೆ ಟ್ರ್ಯಾಕ್ ಹತ್ರ ಓಡುವಾಗ ಸುಮಾರು ಜನ ಬಂದಿದ್ದರು ಅಲ್ಲಿ, ಏನಾಗಿದೆ ಅಂತ ನೋಡಲಿಕ್ಕೆ. ಅಲ್ಲಿ I think Addipadi, Kenjar ಅಲ್ಲಿಯ ಸ್ಥಳೀಯರು ಎಲ್ಲರೂ ಬಂದಿದ್ದರು. ಅಲ್ಲಿಂದ ಅದೇ ಒಂದು ಹತ್ತು ನಿಮಿಷ ನನಗೆ ತಾಗಿದೆ ಅಲ್ಲಿಂದ ಕೆಳಗಡೆ ಹೋಗಲಿಕ್ಕೆ. ಸೊ ಆ ನಾನು ಕೆಳಗಡೆ ರೈಲ್ವೆ ಟ್ರ್ಯಾಕ್ ಹತ್ರ ಹೋಗುವಾಗನೂ ಶಬ್ದ ಬರ್ತಾಯಿತ್ತು, ಹೊತ್ತು ಉರಿಯುವಂಥದ್ದು ಫ್ಲೈಟಿದು. ಆಮೇಲೆ ಫ್ಲೈಟಿಂದ ಹೊರಗಡೆ ಬರುವಾಗನೂ ತುಂಬ ಚೀರಾಟಗಳ ಶಬ್ದ, ಮಕ್ಕಳ ಕೂಗು ಶಬ್ದ ಎಲ್ಲ ಕೇಳ್ತಾಯಿತ್ತು.
ನೀವು ಎಂಟು ಜನ ಜಿಗ್ದಿದ್ರಿ, ಈಗ ಮತ್ತಷ್ಟು ಜನ ಜಿಗಿಯುವುದಕ್ಕೆ ಪ್ರಯತ್ನ ಬರ್ತಿದ್ರಾ ಹೇಗೆ ಅಂತ?
ಇಲ್ಲ ನೋಡಿ, ನಾನು ಜಿಗಿಯುವಾಗನೇ ನನಗಿಂತ ಮುಂಚೆ ನಾನು ಕೊನೆಯದಾಗಿ ಜಿಗ್ದದ್ದು ನಾನು. ನನಗಿಂತ ಮುಂಚೆ ಏಳು ಜನರು ಹೊರಗಡೆ ಬಂದಿದ್ದರು. ನಾನು ಜಿಗಿಯುವಾಗ ಬಿಸಿಯಾದ ಗಾಳಿ, ಹೊಗೆ ಒಳಗ ಹೊರ ಹೊರ ಹೊರಗಡೆಯಿಂದ ಒಳಗಡೆ ಬರ್ತಾಯಿತ್ತು. ಸೊ ನನಗೆ ಹೊರಗಡೆದು ವಿಸಿಬಿಲಿಟಿ ಇರಲಿಲ್ಲ ನೋಡಲಿಕ್ಕೆ. ನಾ ಕಣ್ಣಿಗೆ ಕೈ ಅಡ್ಡ ಇಟ್ಟೆ, ನನ್ನ ಕೈ ಆಮೇಲೆ ಮುಖ ಎರಡೂ ಉರಿದಿದೆ, ಬರ್ನಾಗಿದೆ. ಸೊ ನಾನು ಹೊರಗಡೆ ಬಂದ ಮೇಲೆ ಬೇರೆ ಯಾರಿಗೂ I think ಹೊರಗಡೆ ಬರಲಿಕ್ಕೆ ಆ ಕಾಣ್ತಾ ಇರಲಿಲ್ಲ, ವಿಸಿಬಿಲಿಟಿ ಇರಲಿಲ್ಲ. ಯಾಕಂದರೆ ಅಷ್ಟು ಹೊಗೆ ಇತ್ತು, ಸಿಕ್ಕಾಪಟ್ಟೆ ದಟ್ಟವಾದ ಹೊಗೆ. ಈ ಹೊಗೆ ಒಳಗಡೆಯಿಂದ ಹೊರ ಯಾರಿಗೂ ಏನು ಮಾಡಲಿಕ್ಕಾಗಿಲ್ಲ. ಎಲ್ಲಿ ಯಾವುದೇ ಎಕ್ಸಿಸ್ಟ್ ಡೋರ್ಸ್ ಆಗಲಿ, ಇಲ್ಲ ನಮ್ಮ ಫ್ಲೈಟ್ ಒಳಗಡೆ ರೇಡಿಯಮ್ದು ಸ್ಟ್ರಿಪ್ಸ್ ಇರುತ್ತೆ. ನಾವು ಲೈಟ್ ಆಫ್ ಆದರೆ ಆ ಸ್ಟ್ರಿಪ್ ಮುಖಾಂತರ ನಮಗೆ ಹೊರಗಡೆಗೆ ಹೋಗುವ ಎಕ್ಸಿಟ್ ಡೋರ್ಸಿಗೆ ಹೋಗುವಂಥ ಒಂದು ಸೂಚನೆ ಇರುತ್ತೆ, ಅದನ್ನು ನೋಡಲಿಕ್ಕೆ ಆಗ್ತಾ ಇರಲಿಲ್ಲ ಆ ಸಮಯದಲ್ಲಿ. ಹೊಗೆ ಅಷ್ಟು ದಟ್ಟವಾಗಿತ್ತು. ಆ ಹೊಗೆಯಿಂದ ಅನ್ಕಾನ್ಷಿಯಸ್ ಆಗಿದ್ದಾರೆ ಜನರು, ಉಸಿರುಗಟ್ತಾ ಇದ್ದರು. ಬೆಂಕಿ ಹೊರಗಡೆಯಿಂದ ಒಳಗಡೆ ಬರಲಿಕ್ಕೆ ಒಂದು ಸುಮಾರು ಐದು ಹತ್ತು ನಿಮಿಷ ತೆಗೊ ತಗೊಂಡಿದೆ. ಅಂದರೆ ನಿನ್ನೆ ಆದಂಥ ಘಟನೆ, ಗುಜರಾತಲ್ಲಿ ಆದಂಥ ಘಟನೆ, ಅದಕ್ಕೆ ಸಮಯ ಇರಲಿಲ್ಲ. ಬಿದ್ದ ಕೂಡಲೇ ಬ್ಲಾಸ್ಟ್ ಆಗಿತ್ತು. ಇದು ಬಿದ್ದ ಕೂಡಲೇ ಬ್ಲಾಸ್ಟ್ ಆಗಿರಲಿಲ್ಲ, ಬಿದ್ದು ಆಮೇಲೆ ಹುರಿತಾ ಹುರಿತಾ ಬೆಂಕಿ ಜಾಸ್ತಿ ಆಗ್ತಾ ಹೋಯ್ತು. ಹಾಗೆ
ಎಂತಂತ ಹೇಳಿದ್ರೆ, ಏನು ಬ್ಲಾಸ್ಟ್ ಆಗುವ ಮೊದಲು ಒಂದಷ್ಟು ಅಪಾಯದ ಮುನ್ಸೂಚನೆ ಸಿಗುತ್ತೆ. ಹೀಗಾಗಿ ನಿಮ್ಮ ಫ್ಲೈಟ್ ಟೇಕಪ್ ಆಗುವಂಥ ಸಂದರ್ಭದಲ್ಲಿ ಹೇಳ್ತಾರಾ, ಅಂದ್ರೆ ಏನಾದರೂ ಅಪಾಯ ಆದರೆ ಈ ರೀತಿ ಪ್ರಿಕಾಕ್ಷನ್ ತೆಕೊಳ್ಳಿ, ಆ ರೀತಿ ಏನಾದರೂ ಹೇಳ್ತಾರಾ ಹೇಗೆ ಅಂತ?
ನೋಡಿ, ಯಾವುದೇ ಫ್ಲೈಟ್ ಟೇಕ್ ಆಫ್ ಆಗೋ ಮುಂಚೆ ಏರ್ ಹೋಸ್ಟೆಸರು ಇನ್ ಸೇಫ್ಟಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಎಮರ್ಜೆನ್ಸಿ ಲ್ಯಾಂಡಿಂಗ್ ಬಂದರೆ ನಾವು ಆಕ್ಸಿಜನ್ ಯಾವ ಥರ ಫುಲ್ ಮಾಡಬೇಕು, ಜಾಕೆಟ್ ಯಾವ ಥರ ವಿಯರ್ ಮಾಡಬೇಕು, ಹೇಗೆ ಎಕ್ಸಿಟ್ ಹೋಗಬೇಕು, ಅದೆಲ್ಲ ಮೆನ್ಷನ್ ಮಾಡಿರ್ತಾರೆ. ಬಟ್ ಅಂಥ ಕೇಸಸ್ ಎಲ್ಲಿ ಆಗೋದಂದರೆ, ಏನಾದರೂ ಟೆಕ್ನಿಕಲ್ ಎರರ್ ಮುಂಚೆ ನಾವು ಫ್ಲೈಟ್ ಟೇಕ್ ಆಫ್ ಆದಮೇಲೆ ಇಲ್ಲ ಟೇಕ್ ಆಫ್ ಮೇಲ್ಗಡೆ ಇರುವಾಗ ಆ ಥರ ಬಂದರೆ ಆಮೇಲೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡ್ತಾರೆ. ಯಾ ಸಮುದ್ರದ ಮೇಲಾಗಿರ್ಬೋದು, ಇಲ್ಲ ಕ ಬೇರೆ ಎಲ್ಲಾದರೂ ಪ್ರಶಾಂತವಾದ ಸ್ಥಳದಲ್ಲಿ, ಇಲ್ಲ ಹತ್ತಿರದ ಏರ್ಪೋರ್ಟಲ್ಲಾಗಲಿ ಲ್ಯಾಂಡ್ ಮಾಡುವಂಥ ಸಂದರ್ಭದಲ್ಲಿ ಈ ಥರ ಮುಂಜಾಗ್ರತಾ ಕ್ರಮ ತೆಗೆಯುವಂಥ ಸಮಯ ಸಿಗುತ್ತೆ. ಬಟ್ ಕೆಲವೊಂದು ಇನ್ಸಿಡೆಂಟ್ ಯಾವ ಥರ ಆಗುತ್ತೆ ಅಂದರೆ ಸೆಕೆಂಡ್ಸ್ ಒಳಗಡೆ ಆಗುವಂಥದ್ದು. ಇಲ್ಲಿ ಯಾರಿಗೂ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಓನ್ಲಿ ನ ಪ್ರಾರ್ಥನೆ ಮಾತ್ರ, ಬೇರೆ ಎಂತನೂ ಇಲ್ಲ ಆ ಘಟನೆ. ಸೊ ನಿನ್ನೆ ನೋಡುವಂಥ ಗುಜರಾತ್ ಘಟನೆಯಲ್ಲಿ ರನ್ವೇಗಿಂತ ಹೊರಗಡೆ ಹೋಗಿ ಕೆಲವೇ ನಿಮಿಷದಲ್ಲಿ ಹೋಗಿ ಬಿತ್ತು, ಬ್ಲಾಸ್ಟ್ ಆಯಿತು. ಈಗ ರನ್ವೇ ನೋಡಿ, ಕೆಲವು ಏರಿಯಾದಲ್ಲಿ ಸಿಟಿಗಿಂತ ತುಂಬ ಹೊರಗಡೆ ಮಾಡ್ತಾರೆ ರನ್ವೇ. ಕೆಲವೊಂದು ಪ್ರದೇಶದಲ್ಲಿ ಸಿಟಿಯಲ್ಲಿ, ಮುಂಬೈ, ಅಹಮದಾಬಾದ್ ಈ ಥರ ಸಿಟಿಯಲ್ಲಿ ರನ್ವೇ ಪಕ್ಕದಲ್ಲಿ ತುಂಬ ಕ್ರೌಡ್ ಇರುತ್ತೆ, ತುಂಬ ಮನೆಗಳಿರುತ್ತೆ. ಸೊ ಇದಕ್ಕೆ ನಮ್ಮ ಪ್ರಕಾರ ಪರ್ಮಿಷನ್ ಕೊಡಬಾರ್ದು ಇಂಥ ಏರ್ಪೋರ್ಟ್ ಹತ್ತಿರ. ಅಂದರೆ ಫ್ಲೈಟು ಟೇಕ್ ಆಫ್ ಲ್ಯಾಂಡಿಂಗ್ ಆಗುವಂಥ ಜಾಗದಲ್ಲಿ ಸುತ್ತಮುತ್ತ ಕಟ್ಟಡಗಳಿದ್ರೆ ಅದೆಲ್ಲ ಡೇಂಜರಸ್ ಆಗಿರುತ್ತೆ. ಸೊ ಅಂದ್ ಅಲ್ಲಿ ಹೋಗಿ ಕುತ್ಕೊಳ್ಳೋರು ಸ್ವಲ್ಪ ಜಾಗ್ರತೆ ಮಾಡಬೇಕು. ನಾವು ಏರ್ಪೋರ್ಟ್ ಪಕ್ಕದಲ್ಲಿ ಕುತ್ಕೋಬಾರ್ದು, ಮನೆ ಕಟ್ಟಬಾರ್ದು, ಈ ಥರ ಇಶ್ಯೂ ಆಗುತ್ತೆ ಅಂತೇಳಿ.
ಏನು ನಿನ್ನೆ ಏನು ದುರಂತ ಸಂಭವಿಸಿದ ಆ ವಿಮಾನದಲ್ಲಿ ಒಂದಷ್ಟು ಟೆಕ್ನಿಕಲ್ ಸಮಸ್ಯೆ ಇತ್ತು ಅಂದ್ ಅದನ್ನು ಪ್ರಯಾಣಿಕರು ಮೊದಲೇ ಹೇಳಿದ್ರು ಅಂತ ಹೇಳ್ತಾರೆ. ಆ ನಿಮ್ಮ ವಿಮಾನದಲ್ಲಿ ಆ ರೀತಿಯಾದ ಸಣ್ಣ ಸಣ್ಣವಾದಂಥ ಟೆಕ್ನಿಕಲ್ ಸಮಸ್ಯೆ ಏನಾದರೂ ಇತ್ತಾ ಅವತ್ತು?
ಇಲ್ಲ, ನಮ್ಮ ಅಂದರೆ ನೋಡಿ, ಫ್ಲೈಟ್ ಕ್ರ್ಯಾಶ್ ಆಗಿ ನಾನು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆದಮೇಲೆ ನಮಗೆ ಕರೆ ಬರ್ತಿತ್ತು. ಬಜ್ಪೆ ಏರ್ಪೋರ್ಟಿಂದ ಕರೆ ಬಂದು ನಾವು ಹೋಗ್ತಾ ಇದ್ವಿ. ನಮಗೆ ಸ್ಪೆಷಲ್ ವೆಹಿಕಲ್ಸ್ ಅರೇಂಜ್ಮೆಂಟ್ ಮಾಡಿ ಮಾಡ್ತಾಯಿದ್ರು ಏರ್ಪೋರ್ಟಲ್ಲಿ. ಅಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾಯಿತ್ತು. ಸೊ ನಾನು ಕೇಳಿದ ಪ್ರಕಾರ ಅವತ್ತಿದ್ದು ನಮ್ಮದು ಬಜ್ಪೆ ಫ್ಲೈಟ್ ಕ್ರ್ಯಾಶಲ್ಲಿ ಯಾವುದೇ ಥರದ್ದು ಟೆಕ್ನಿಕಲ್ ಆಗಿ ಇಶ್ಯೂ ಇರಲಿಲ್ಲ. ಅವತ್ತು ಏನಾಗಿದೆ ಅಂದರೆ, ಪೈಲಟ್ ನಿದ್ದೆಯಲ್ಲಿದ್ದ. Black Box ರಿಪೋರ್ಟು ಏನ ಬಂದಿದೆ ಅಂದರೆ ಗೊರಕೆ ಹೊಡೆಯುವಂಥ ಶಬ್ದ, ಬೇರೆ ಏನೂ ಇಲ್ಲ ಅದರಲ್ಲಿ. ಆಮೇಲೆ ಅಹ್ಲುವಾಲಿಯ ಇನ್ನೊಬ್ಬ ಕೋ ಪೈಲಟ್ ಇದ್ದ, ಅವನು ಹೇಳ್ತಾ ಇದ್ದ ಡಿಸ್ಟೆನ್ಸ್ ಸಾಕಾಗ್ತಾ ಇಲ್ಲ, ಡಿಸ್ಟೆನ್ಸ್ ಸಾಕಾಗ್ತಾ ಇಲ್ಲ ಅಂತ. ಅದೇ ಎರಡು ಮಾತು ನಾವು ಕೇಳಿ ಬಂದಿರುವಂಥದ್ದು. ಬಾಕಿ ಟೆಕ್ನಿಕಲ್ ಆಗಿ ಏನೂ ಇರಲಿಲ್ಲ. ರನ್ವೇ ಅವ್ರು ಮಿಡಲಲ್ಲಿ ಲ್ಯಾಂಡ್ ಮಾಡಿದರು, ರನ್ವೇ ಡಿಸ್ಟೆನ್ಸ್ ಸಾಕಾಗಿಲ್ಲ ಲ್ಯಾಂಡಿಂಗಿಗೆ, ಆ ಥರ ಇಶ್ಯೂ ಆಗಿರುವಂಥದ್ದು. ಟೆಕ್ನಿಕಲ್ ಆಗಿ ಯಾವುದೂ ಆಗಿಲ್ಲ.
ನಿಮ್ಮ ಪಕ್ಕದವರು ನಿಮ್ಮ ಜೊತೆ ಜಿಗಿದ್ರ ಅಥವಾ ಅವರು ಹಾಗೆ ಅದರಲ್ಲಿ ಹೊತ್ತು ಹೋದ್ರ ಹೇಗೆ ಅಂತ?
ನೋಡಿ, ನನ್ನ ಪಕ್ಕದಲ್ಲಿ ಇದ್ದಂಥ ಇಬ್ಬರು ಇದ್ದರು. ಒಂದು ಕೇರಳದಲ್ಲಿ ಒಬ್ಬರು, ಆಮೇಲೆ ಒಬ್ಬರು ವಯಸ್ಸಾದವರೊಬ್ಬರು ಇದ್ದರು. ಅವರಿಬ್ಬರೂ ಬದುಕಿಲ್ಲ. ನನ್ನ ಮುಂಚಿನ ಸೀಟಲ್ಲಿರುವಂತಹ ಆರು ಜನರು ಬದುಕಿದ್ದಾರೆ. ನಮ್ಮ ಹಿಂದ್ಗಡೆ ಸೀಟಲ್ಲಿ ಇಬ್ಬರು ನಾವು ಬದುಕಿದ್ದೀವಿ.
ನೀವು ಧೈರ್ಯ ಮಾಡಿ ಜಿಗಿಯುವುದಕ್ಕೆ ಮುಂದಾದ್ರಿ.
ಹೌದು, ನಾನು ಧೈರ್ಯ ಅಂದರೆ ಆ ಸಮಯದಲ್ಲಿ ದೇವರು ನಮಗೆ ಒಂದು ಕೊಟ್ಟಂಥ ಒಂದು ಧೈರ್ಯ ಅಷ್ಟೇ, ಬೇರೇನಿಲ್ಲ. ನಮ್ಮ ಅಂದರೆ ನಾವು ಅಷ್ಟು ಮೇಲುಗಡೆಯಿಂದ ಹಾರುವಂಥದ್ದು ಇಲ್ಲ, ಈ ಥರ ಸ್ಟಂಟ್ ಮಾಡುವಂಥದ್ದು ನಮ್ಮ ಭವಿಷ್ಯದಲ್ಲಿ ನಾವು ಯಾವತ್ತೂ ಮಾಡಿರಲಿಲ್ಲ ಅಂತ. ಆ ಸಂದರ್ಭದಲ್ಲಿ ಆ ದೇವರು ನಮಗೆ ಒಂದು ಅಂತ ಒಂದು ಇದು ಕೊಟ್ಟಿದ್ದ, ತಾಕತ್ತು ಕೊಟ್ಟಿದ್ದ. ಅದರಿಂದ ನಾವು ಬದುಕಿದ್ದೀವಿ. ಅವರಿಗೆ ಎಷ್ಟು ಕೃಪೆ ಕೃತಜ್ಞತೆ ಹೇಳಿದರೂ ಸಾಗಲ್ಲ ಅದು.
ನೀವು ಅವತ್ತು ದುಬೈಯಿಂದ ಬರುವಾಗ ಈ ರೀತಿಯಾದಂಥ ಘಟನೆ ಆಯಿತು. ಮತ್ತೆ ದುಬೈಗೆ ಹೋಗಿದ್ರ ಅಥವಾ ಮಂಗಳೂರಲ್ಲೇ ಸೆಟ್ಲ್ ಆಗಿದ್ರೆ ಹೇಗೆ ಅಂತ?
ಇಲ್ಲ ನೋಡಿ, ಆವತ್ತಿನ ದಿನದಲ್ಲಿ ಫ್ಲೈಟ್ ಕ್ರ್ಯಾಶ್ ಆಗಿ ನಾವು ಹಾಸ್ಪಿಟಲ್ ಇರುವಾಗ ಇವರು ಏರ್ಪೋರ್ಟ್ ಅಥಾರಿಟಿ ಅವರೆಲ್ಲ ಅನೌನ್ಸ್ ಮಾಡಿದರು, ನಾವು ಅವರಿಗೆ ಕೆಲಸ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ ಬದುಕಿದವರಿಗೆ, ಆಮೇಲೆ ಸತ್ತವರಿಗೆ ಒಳ್ಳೆ ಕಾಂಪನ್ಸೇಷನ್ ಕೊಡ್ತೀವಿ ಅಂತೆಲ್ಲ ಅನೌನ್ಸ್ ಮಾಡಿದರು. ಬಟ್ ಅದರದ್ದು ಸತ್ಯಾಂಶ ನಮಗೆ ಗೊತ್ತು, ಯಾಕಂದರೆ ನಾವು ಅದರ ಹಿಂದುಗಡೆ ತುಂಬ ಹೋರಾಡಿದ್ದೀವಿ. ಸೊ ಬದುಕುಳಿದವರಿಗೆ ಯಾವುದೇ ಥರದ ಕೆಲಸ ಕೊಟ್ಟಿಲ್ಲ. ನಾವು ಆಗಿನ ವಿಮಾನ ಸಚಿವರಿಗೂ ನಾವು ನಮ್ಮ ಪತ್ರವನ್ನು ಕಳಿಸಿದ್ದೀವಿ. ದುಬೈಯಲ್ಲಿನೂ ಹೋಗಿ ನಾವು ಪ್ರಫುಲ್ ಪಟೇಲ್ ಆದಮೇಲೆ we are Ravi ಅಂತೇಳಿ ಕೇರಳದವರು ಸಚಿವ, ವಿಮಾನ ಸಚಿವರಾದರು, ಅವರಿಗೂ ಅಪ್ರೋಚ್ ಆಗಿ ಲೆಟರ್ ಕೊಟ್ಟಿದ್ದೀವಿ ಹೋಗಿ. ಸೊ ಏನೂ ಆಗಿಲ್ಲ, ಅದರದ್ದು ಎಂತನೂ ನಮಗೆ ಫೀಡ್ಬ್ಯಾಕ್ ಬಂದಿಲ್ಲ. ಅದು ಸುಮಾರು ಒಂದು ಮಾತು ಮಾತ್ರ ಹೇಳಿರೋದು ಅವರಂತ. ಆಮೇಲೆ ಸತ್ತವರಿಗೂ ಕಾಂಪನ್ಸೇಷನ್ ಅವತ್ತು ಸಿಗಬೇಕಾಗಿತ್ತು ಸರಿಯಾಗಿ, ಅವತ್ತು ಕೊಟ್ಟಿಲ್ಲ. ಯಾಕಂದರೆ ಇನ್ಸುರೆನ್ಸ್ ಇರುತ್ತೆ, hundred S D R plus ಏನೋ ನಮಗೆ ಆ ಥರ ನಾನಾವತಿ ಅವರು ಹೇಳ್ತಾ ಇದ್ದರು, ಅವರ ಅಡ್ವೊಕೇಟ್ರು. ಸೊ ಅವರಿಗೆ ಸಿಗಬೇಕಾಗಂಥ ಸತ್ಯ ನಿಜವಾದ ಅಮೌಂಟ್ ಸಿಕ್ಕಿಲ್ಲ. ಏನೋ ಅರವತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟು ಅವರಿಗೆ ಇದು ಮಾಡಿದ್ದಾರೆ.
ನಿಮಗೆ ಬದುಕುಳಿದದ್ದೇ ದೊಡ್ಡದಾಯ್ತು ಆ ಸಂದರ್ಭ.
ನಮಗೆ ಅದೇ ನೋಡಿ, ನಾವು ಕಾಂಪನ್ಸೇಷನ್ಗೆ ಆಸೆ ಪಟ್ಟವರು ಅಲ್ಲ.
ಬದುಕು ನಮಗೆ ಒಂದು ಮರಳಿ ಜೀವ ಸಿಕ್ಕಿದೆ, ಅದೇ ನಮಗೆ ಸಂತೋಷ. ಆಮೇಲೆ ಅದರ ಅದಕ್ಕೋಸ್ಕರವಾಗಿ ಹೋರಾಡಿಲ್ಲ, ಕೆಲಸಕ್ಕೋಸ್ಕರ ಓಡಾಡಿದ್ವಿ, ಕೆಲಸ ಸಿಕ್ಕಿಲ್ಲ. ಇವಾಗ ನಾವು ಇಂಡಿಯಾದಲ್ಲೇ ಇದ್ದೀವಿ. ಒಂದು ಖಾಸಗಿ ಮಂಗಳೂರಿನ ಟಿ ಎಮ್ ಟಿ ಕಂಪ್ನಿಯಲ್ಲಿ, ಐಸಮ್ ಸ್ಟೀಲ್ ಅಂತೇಳಿ, ಆ ಕಂಪನಿಯಲ್ಲಿ ನಾನು ಸೇಲ್ಸ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ನಮ್ಮ ದಣಿಯವರು ಒಳ್ಳೆಯ ಸಪೋರ್ಟ್ ಮಾಡ್ತಾಯಿದ್ದಾರೆ ಕಂಪನಿಯಲ್ಲಿ. ಸೊ ಅವರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಇದು ಹದಿನೈದು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಂತಹ ವಿಮಾನ ದುರಂತದಲ್ಲಿ ಬದುಕಿ ಬಂದವರ ಕತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜಿ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.